ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಸೊ ನಿಮ್ಮ ಮನೆಯ ಓವೆನ್ಗಳು ಏನಾದರೂ ಇದೇ ಥರ ಫುಲ್ಲು ಅಥವಾ OTG ಆಗಿರ್ಬೋದು, ಓವೆನ್ ಆಗಿರ್ಬೋದು, ಫುಲ್ ಈ ಥರ ಕೆಟ್ಟೋಗಿದೆ, ನೋಡ್ತಾ ಇದ್ದೀರಾ ಯಾವ ರೀತಿ ಯೂಸ್ ಮಾಡಿ ಮಾಡಿ ಈ ರೀತಿ ಸ್ಟ್ರೈನ್ಸ್ ಬಂದ್ಬಿಟ್ಟಿದೆ ಅಂತ. ಸೊ ಈ ಸ್ಟೈನ್ಸ್ ಬಂದಿರೋದನ್ನು ನಿಮಗೆ ತುಂಬ ಕಷ್ಟ ಆಗ್ತಿದೆ ಕ್ಲೀನ್ ಮಾಡೋದಕ್ಕಂತಂದರೆ ಈ ಒಂದು ವಿಡಿಯೋದಲ್ಲಿ ಅದರ ಬಗ್ಗೆ ಮಾಹಿತಿ ಇದೆ. ಸೊ ಯಾವ ಥರ OTG ಓವನ್ನ ಕ್ಲೀನ್ ಮಾಡಬೇಕು ಅಂತ ತಿಳಿಸ್ಕೊಡ್ತೀವಿ. ಸೊ ಮೊದಲಿಗೆ ಈ OTG ಬಂದು ನಮ್ಮ ಮನೆಯಲ್ಲಿ ಯೂಸ್ ಮಾಡ್ತಾ ಇದ್ದಿದ್ದು ಫಿಲಿಪ್ಸ್ ಬ್ರ್ಯಾಂಡು. ಇದು ತಗೊಂಡಿರೋದು ಆಲ್ಮೋಸ್ಟ್ ಆಗಿದೆ ಒಂದು 4 ಇಯರ್ಸ್ ಆಗಿದೆ, 3-4 ಇಯರ್ಸ್ ಆಗೋಗಿದೆ. ಸೊ ನಾವೇನು ಮಾಡಿದ್ವಿ, ಜಾಸ್ತಿ ಅಷ್ಟು ಯೂಸ್ ಮಾಡ್ತಾ ಇರಲಿಲ್ಲ ಮನೆಯಲ್ಲಿ. ಬಟ್ ಏನು ನಮಗೆ ಗೊತ್ತಿರೋರಿಗೆ ಬೇಕಿತ್ತು, ಅವ್ರದ್ದು ಒಂದು ಸ್ಮಾಲ್ ಪಿಜ್ಜಾ ಶಾಪ್ ಇತ್ತು. ಸೊ ಅವ್ರಿಗೆ ಪಿಜ್ಜಾ ಓವನ್ ಮಾಡಬೇಕು ಅಂತ ಅಂದ್ಬಿಟ್ಟು OTG ಕೇಳಿದರು. ಸೊ ಅದಕ್ಕೋಸ್ಕರ ನಾವು ಕೊಟ್ಟಿದ್ವಿ. ಆ್ಯಂಡ್ ಅದೇನಾಗಿತ್ತು, ಫುಲ್ ಈ ರೀತಿ ಸ್ಟೇನ್ಸ್, ಅಂದರೆ ಕಸ್ಟಮರ್ಸ್ ಜಾಸ್ತಿ ಬರ್ತಾ ಬರ್ತಾ ಪಿಜ್ಜಾಸ್ ಎಲ್ಲ ಜಾಸ್ತಿ ಕಂಟಿನ್ಯೂಸ್, ಅಂದರೆ ಇದು ನಾವು ತೊಗೊಂಡಿದ್ದು ಹೋಮ್ ಪರ್ಪಸ್ಗಲ್ವ, ಅವ್ರದ್ದು ಚಿಕ್ಕ ಶಾಪ್ ಆವಾಗ ತಾನೇ ಬೇಕಿತ್ತು ಅಂತ ಕೇಳಿದ್ರಲ್ವ, ನಾವು ಕೊಟ್ಟಿದ್ವಿ. ಸೊ ಈ ಲೆವೆಲ್ಗೆ ಸ್ಟೈನ್ಸ್ ಆಗಿದೆ ಅದು. ಸೊ ನಾರ್ಮಲಾಗಿ ಮನೆಗೆ ಮಾಡಿದಾಗ ಆಗುತ್ತೆ, ಯಾವಾಗಂತ ತೀರಾ ಯೂಸ್ ಮಾಡಿದಾಗ ಈ ಥರ ಸ್ಟೈನ್ಸ್ ಉಳ್ಕೊಬಿಡುತ್ತೆ. ಸೊ ಆ ಸ್ಟೈನ್ಸು ಅಷ್ಟು ನಾರ್ಮಲಾಗಿ ಹೋಗಲ್ಲ. ಸೊ ಅದನ್ನು ಯಾವ ರೀತಿ ಕ್ಲೀನ್ ಮಾಡಬೇಕು, because ಈ OTG ನೋಡಿದ್ರೆ ಆ ಲೆವೆಲ್ಗೆ ಇದು ಹಾಳಾಗಿದೆ, ತುಂಬ ಲೆವೆಲ್ ಯೂಸ್ ಮಾಡಿ ಈ ಥರ ಹಾಳಾಗಿದೆ. ಸೊ ನೀವೇ ನೋಡ್ತಿದ್ದೀರಾ ಗ್ಯಾಪ್ ಗ್ಯಾಪಲ್ಲಿ, ಸಂದಿನಲ್ಲಿ, ಒಳಗಡೆ ಆ್ಯಂಡ್ ನಾಬ್ಸ್ ಹತ್ರ ಫುಲ್ ಫುಲ್ ಏನಂದರೆ ಆ ಹೀಟ್ಗೆ ಹಂಟ್ ಫಾರ್ಮ್ ಆಗುತ್ತಲ್ಲ, ಆ ರೀತಿ ಫಾರ್ಮ್ ಆಗಿ ಈ ರೀತಿ ಆಗಿದೆ. ಸೊ ಇದನ್ನು ನಾವು ಈಗ ಕ್ಲೀನ್ ಮಾಡಿಸ್ತಾ ಇದ್ದೀವಿ. ಯಾವ ರೀತಿ ಇದು ಕ್ಲೀನ್ ಆಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಮೊದಲಿಗೆ ಈ ರೀತಿ ಎಲ್ಲ ಸ್ಪ್ರೇಸ್ ಎಲ್ಲ ಮಾಡ್ಕೊಳ್ತಾ ಇದ್ದಾರೆ. ಕಾಮನಾಗಿ ನಾವು ನೀರು ಹಾಕಿ ತೊಳಿಬಾರ್ದು. ಸೊ ನೀರು ಹಾಕಿ ತೊಳೆದ್ರೆ ಏನು ಪ್ರಯೋಜನ ಇರಲ್ಲ, ಅದೇನು ಸ್ಟೈನ್ಸ್ ಹೋಗಲ್ಲ. ಸೊ ಹಾಗಾಗಿ ಏನು ಮಾಡಬೇಕು, ಇಲ್ಲೊಂದು ಕೆಮಿಕಲ್ ಸ್ಪ್ರೇ ಇದೆ. ಸೊ ಈ ಸ್ಪ್ರೇಸ್ ಹಾಕಿದ್ರೆ ಅದೇನಾಗುತ್ತೆ, ಮೆಲ್ಟ್ ಆಗುತ್ತೆ ಲಿಟ್ರಲಿ. ಅದೇನು ಅಂಟಿರುತ್ತಲ್ಲ ಅದೆಲ್ಲ ಸ್ವಲ್ಪ ಸ್ಟಿಕ್ಕಿನೆಸ್ ಬಿಡ್ತಾ ಬರುತ್ತೆ. ಸೊ ನಮಗೆ ಈಸಿ ಆಗುತ್ತೆ ಕ್ಲೀನ್ ಆಗೋಕ್ಕೆ. ಸೊ ಹಾಗಾಗಿ ಈ ಒಂದು ಸ್ಟೇನ್ಸ್ ಹೋಗ್ಲಿಕ್ಕೆ ನಾವು ಫಸ್ಟು ಸ್ಪ್ರೇ ಮಾಡ್ಕೊಳ್ತಾ ಇದ್ದೀವಿ. ತುಂಬ ಈ OTGನಲ್ಲಿ ನಾವು ಸ್ಯಾಂಡ್ವಿಚ್ ಮಾಡ್ತಾಯಿದ್ವಿ ಅಥವಾ ಪಿಜ್ಜಾಸ್ ಮಾಡ್ತಾಯಿದ್ವಿ, ಜಾಸ್ತಿ ಇದು ಮಾಡ್ತಿದ್ವಿ ಸ್ಯಾಂಡ್ವಿಚ್ ಮತ್ತು ಪಿಜ್ಜಾಸು. ಆ ಪಿಜ್ಜಾನ ಮಾಡುವಾಗ ನಮಗೆ ಆ ಚೀಸ್ ಇರುತ್ತಲ್ವ, ಸೊ ಆ ಪಿಜ್ಜಾ ಪ್ಲೇಟ್ ಮೇಲೆ ಇಟ್ಟಾಗ ಎಲ್ಲ ಈಗ ಬಾಣಲಿನಲ್ಲಿ ಎಣ್ಣೆ ಹಾಕಿ ಮಾಡುವಾಗ ಅಥವಾ ಹೆಂಚಾಕಿ ಮಾಡುವಾಗ ಹೇಗೆ ತಳ ಹಿಡಿಯುತ್ತೆ, ಅದೇ ಥರ ಆ ಪಿಜ್ಜಾನಲ್ಲಿ ನಾವು ಮಾಡುವಾಗ ಅದು ಇಟ್ಕೊಂಡಿರೋದು, ಇನ್ನೇನು ಅಲ್ಲ, ಅದ್ರದ್ದು ಕರೆ ಹಿಡ್ದಿರೋದಷ್ಟೆ. ಬ್ಯಾಕ್ ಟು ಬ್ಯಾಕ್ ಮಾಡಿದಾಗ ಈ ಬಾಣಲಿ ಸೀದೋಗ್ಬಿಟ್ಟು ತಳ ಹೇಗಾಗುತ್ತೆ ಆ ಥರ ಆಗಿರೋದಷ್ಟೇ. ಸೊ ಅದು ಏನಾಗಿದೆ, ತುಂಬ ಜಾಸ್ತಿ ಬೇಕ್ ಮಾಡಿ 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 ಈ ರೀತಿ ಆಗಿರೋದು. ಸೊ ಸ್ಪ್ರೇಸ್ ಹಾಕಿದ್ರೆ ಏನಾಗುತ್ತೆ, ಆ ಹಿಡ್ಕೊಂಡಿರೋದೆಲ್ಲ ಕೆಮಿಕಲ್ಗೆ ರಿಯಾಕ್ಟ್ ಆಗಿ ಸ್ಮೂತಾಗಿ ಆಚೆ ಬರುತ್ತೆ, ನಮಗೆ ಕ್ಲೀನಿಂಗ್ ಈಸಿ ಆಗುತ್ತೆ. ಏನು ನೋಡ್ತಾ ಇದ್ದೀರಾ, ಈ ನಾಬೆಲ್ಲ ಪಿನ್ ಟು ಪಿನ್ ಡೀಟೇಲಿಂಗ್ ಆಗಿ ಕ್ಲೀನ್ ಮಾಡಿಕೊಡ್ತಾರೆ. ಸೊ ನಾವು ಕರೆಸಿರೋರು ಏನು ನೀಟಾಗಿ ಮಾಡ್ತಾರೆ ಕ್ಲೀನು, ಹೆಂಗಂದ್ರೆ ಹಂಗೆ ಮಾಡಿಕೊಟ್ಟು ಹೋಗಲ್ಲ, because ಅದಕ್ಕಂತಲೇ ಕರೆಸಿರೋದು. ಸೊ ಅದು ಫುಲ್ ಡೀಟೇಲಿಂಗಾಗಿ ಸ್ಕ್ರಬ್ ತಗೊಂಡು ಉಜ್ತಾ ಇರೋದು, ಸ್ಪ್ರೇಸ್ ಫಾರ್ಮ್ ಮಾಡಿದ್ಮೇಲೆ, because ಅದು ಮೆಲ್ಟ್ ಆಗಿರುತ್ತೆ, ನೀಟಾಗಿ ಉಜ್ತಾ ಇದ್ದಾರೆ. ಸೊ ಅವ್ರು ಹೇಳ್ತಿದ್ದಾರೆ ಇದು ಪ್ಲೇಟ್ ಮೇಲಿರೋದು ತುಂಬ ಹಾರ್ಡ್ ಸ್ಟೈನ್ ಅಂತೆ, ಅದು ಹೋಗೋದು ಏನು ಡೌಟ್ ಇದೆ. ಇದು ಓವನ್ ಸ್ವಲ್ಪ ಕ್ಲೀನ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. Because ಯಾರೇ ಆದ್ರೂ ನಾವು ಕರ್ಸಿದ್ದೀವಿ ಫುಲ್ ಕ್ಲೀನ್ ಮಾಡಿಕೊಟ್ಬಿಡ್ಬೇಕು ಅಂತ ಅಂದ್ಕೊಳ್ಳೋಕ್ಕೂ ಆಗಲ್ಲ. Because ಆ ಪ್ಲೇಟಲ್ಲಿ ಅಷ್ಟು ಸ್ಟೇನ್, ನೀವೇ ಮನೆಯಲ್ಲಿ ಫಾರ್ ಎಕ್ಸಾಂಪಲ್ ಏನೋ ಮಾಡ್ತಾಯಿದ್ರೆ ಹೆಂಚು ಫುಲ್ಲು ತಳ ಹಿಡ್ದಿರುತ್ತೆ ಕೆಳಗಡೆಯಿಂದ, ಅಥವಾ ಬಾಣಲಿ ಫುಲ್ ತಳ ಹಿಡ್ದಿರುತ್ತೆ, ಮಾಡೋಕ್ಕಾಗುತ್ತಾ ಇಲ್ಲ. ಅದು ಬಿಸಿಗೆ ಪಾತ್ರೆ ಕಲರ್ ಟರ್ನ್ ಆಗಿರೋದು, ಅದ್ರ ಮೇಲ್ಗಡೆ ಏನಾದರೂ ಕರೆ ಹಿಡ್ದಿದ್ರೆ ಹೋಗಿಸ್ಬೋದು. ಬಟ್ ಬಿಸಿಗೆ ಅಂದರೆ ಹೀಟ್ಗೆ ಆ ಪ್ಲೇಟ್ ಕಲರ್, ಸ್ಟೀಲ್ ಅಥವಾ ಅಲ್ಯೂಮಿನಿಯಂ ಆ ಕಲರ್ ಚೇಂಜ್ ಆದಾಗ then ಅದು ಅದರಲ್ಲೇನು ಕರೆ ಹಿಡಿದಿಲ್ಲ, ಬಟ್ ಸ್ಟೀಲೇ ಅಲ್ಯೂಮಿನಿಯಂ ಕಲರ್ ಚೇಂಜ್ ಆಗಿರುತ್ತೆ. ಸೊ ಅದು ಹೋಗ್ಸೋಕ್ಕಾಗಲ್ಲ, ಓಕೆನಾ. ಸೊ ಆದ್ದರಿಂದ ಈಗ ಅವರು ಓವನ್ ಬಟ್ ಟ್ರೈ ಮಾಡ್ತೀನಿ ಅಂದಿದ್ದಾರೆ, ನೋಡೋಣ ಅದು ಯಾವ ಲೆವೆಲ್ಗೆ ಹೋಗುತ್ತೆ ಅಂತ. ಸೊ ಎಷ್ಟಂದರೆ ಎಷ್ಟು ಆ ಮೇಲ್ಗಡೆ ಆ ಗ್ಯಾಪ್ಸ್ ಎಲ್ಲ ಇದೆ ನೋಡಿ, ಅದರಲ್ಲೆಲ್ಲ ತುಂಬ್ಕೊಂಡ್ಬಿಟ್ಟಿದೆ ಕರೆ. ಸೊ ತುಂಬ ಹೋಪ್ಸ್ ಯಾವ ಥರ ಮಾಡ್ತಾರೆ ಅಂತ. ನಾವು ಕರೆಸಿರೋದು ಅರ್ಬನ್ ಕಂಪನಿಯಿಂದ. ನಿಮಗೆ ಅರ್ಬನ್ ಕಂಪನಿ ಆ್ಯಪ್ ಬಗ್ಗೆ ಹೇಳ್ಬೇಕಂತಂದರೆ ಇದು ಯಾವುದೇ ಪೇಯ್ಡ್ ಪ್ರಮೋಷನ್ ಆಗಲಿ ಏನೂ ಇಲ್ಲ ಅರ್ಬನ್ ಕಂಪನಿಯ ಜೊತೆ. ಯಾವುದೋ ಪ್ರಮೋಷನ್ಗೋಸ್ಕರ ನಾವು ಮಾಡ್ತಿಲ್ಲ. ನಮ್ಮ ನೋಡಿ ಇಲ್ಲೆಲ್ಲ ಯಾವ ಥರ ಇಟ್ಕೊಂಡಿದೆ ಅಂತ, ಫುಲ್ ಡಸ್ಟ್ ಅಂದರೆ ಡಸ್ಟ್ ಆಗಿದೆ. ಸೊ ಇದೆಲ್ಲ ನಮಗೇನೆ ಕ್ಲೀನ್ ಮಾಡಿಸ್ಬೇಕು ಅಂತ ನಾವೇನೇ ಅರ್ಬನ್ ಕಂಪನಿಯವ್ರಿಗೆ ಕರೆಸಿ ನಮ್ಮ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಬೇಸ್ಡ್ ಆನ್ that ನಾವು ವಿಡಿಯೋ ಮಾಡಿರೋದಷ್ಟೇ. ಸೊ ಅರ್ಬನ್ ಕಂಪನಿಯಿಂದ ಕರೆಸಿರೋದು. ಸೊ ಅರ್ಬನ್ ಕಂಪನಿ ಆ್ಯಪ್ಸು ಏನಿಗಂತಂದರೆ ನಿಮಗೆ ಸಡನ್ಲಿ ಈಗಿನ ಕಾಲದಲ್ಲಿ ಎಲ್ಲಿ ಹುಡ್ಕೊಂಡು ಹೋಗ್ತೀರಾ? ಈಗ ಬಟ್ಟೆ ಸಿಗುತ್ತಂದರೆ ಬಟ್ಟೆ ಅಂಗಡಿಗೆ ಹೋಗ್ಬೋದು, ತಿಂಡಿ ಸಿಗುತ್ತಂದರೆ ತಿಂಡಿ ಅಂಗಡಿಗೆ ಹೋಗ್ಬೋದು, ಎಲೆಕ್ಟ್ರಿಷಿಯನ್ ಬೇಕಂದರೆ ಎಲೆಕ್ಟ್ರಿಕ್ ಶಾಪ್ಗೆ ಹೋಗ್ಬೋದಲ್ವ. ಸೊ ಅದೇ ಥರನೇ ಕೆಲವೊಂದು ಸತಿ ಏನಾಗುತ್ತೆ, ಅಲ್ಲಿ ಚಾರ್ಜಸ್ ಎಲ್ಲ ನಿಮಗೆ ಒಂದೊಂದು ಥರ ಹೇಳ್ತಾರೆ. ಸೊ ಮ್ಯಾನ್ ಪವರ್ ಬೇಕಂದಾಗ ನೀವು ಅರ್ಬನ್ ಕಂಪನಿಗೆ ರೀಚ್ ಔಟ್ ಆಗ್ಬೋದು. ಪೇಂಟ್ ಹೊಡಿಯೋಕ್ಕಾಗಿರ್ಬೋದು ನಿಮ್ಮ ಮನೆಯಲ್ಲಿ, ಅಥವಾ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಾಗಿರಲಿ, ಅಥವಾ ಒಂದು OTG clean ಮಾಡೋಕ್ಕಾಗಿರಲಿ, ಅಥವಾ ನಿಮಗೆ ಫೋಟೋ ಫ್ರೇಮ್ಸ್ ಎಲ್ಲ ಹಾಕೋಕ್ಕೆ ವಾಲ್ಸ್ಗೆಲ್ಲ ನೇಲ್ಸ್ ಎಲ್ಲ ಅಂದರೆ ಮೊಳೆ ಹೊಡೆಯೋದಾಗಿರ್ಬೋದು, ಸಮಥಿಂಗ್ ನೀವು, ಅಥವಾ ಗ್ಯಾಸ್ ಕ್ಲೀನಿಂಗ್ ಆಗಿರ್ಬೋದು, ವಾಷಿಂಗ್ ಮೆಷಿನ್ ಕ್ಲೀನಿಂಗ್ ಆಗಿರ್ಬೋದು, ಫ್ರಿಡ್ಜ್ ಕ್ಲೀನಿಂಗ್ ಆಗಿರ್ಬೋದು, ಪೇಂಟ್ ಸರ್ವಿಸ್ ನಾನು ಹೇಳ್ದಂಗೆ ಯಾವುದಾದ್ರೂ, ಅಥವಾ ಬ್ಯೂಟಿಷಿಯನ್ಸ್ ಆಗಿರ್ಬೋದು, ಅರ್ಜೆಂಟ್ಗೆ ಏನಾದರೂ ರಿಕ್ವೈರ್ಮೆಂಟ್ ಇದ್ದಾಗ ನೀವು ಬುಕಿಂಗ್ಸ್ ಮಾಡ್ಕೋಬೋದು ಅರ್ಬನ್ ಆ್ಯಪಲ್ಲಿ. ಅಂದರೆ ಸ್ಕೆಡ್ಯೂಲ್ ಮಾಡ್ಕೋಬೇಕು. ನೀವು ಆ್ಯಪ್ಗೆ ಹೋಗಿ ನಿಮ್ಮ ಅಡ್ರೆಸ್ ಕೊಟ್ಟು ಯಾವ ಟೈಮಿಂಗ್ಸ್ಗೆ ನೀವು ಬೇಕು ಅಂತ ನೀವು ಬ್ಲಾಕ್ ಮಾಡಿಕೊಂಡ್ರೆ ಆ ಡೇಟ್ ನೋಡ್ಕೋಬೇಕು, ಅವರು ಅವೈಲಬಲ್ ಇರ್ತಾರ, ಎಷ್ಟು ಗಂಟೆಗೆ ಬರ್ತಾರೆ. ಡೇಟ್ ಕೊಟ್ಟಾದ್ಮೇಲೆ ಟೈಮ್ ಕೊಡಬೇಕು, ಯಾವ ಟೈಮಿಂಗ್ಸ್, ಮಧ್ಯಾಹ್ನ 2 ಗಂಟೆನಾ, ಬೆಳಗ್ಗೆ 9 ಗಂಟೆನಾ, ಅಥವಾ 9 ಗಂಟೆಗೆ ಸ್ಲಾಟ್ ಇಲ್ಲ ಅಂತಂದರೆ ಸಂಜೆ 4 ಗಂಟೆಗೆ, ಯಾವ ಥರ ಬೇಕಾದರೂ ನೀವು ಸ್ಲಾಟ್ಸ್ನ ಬುಕ್ ಮಾಡ್ಕೋಬೋದು. ಸೊ ಅರ್ಬನ್ ಕಂಪನಿಯವರು ನೀವು ಹೇಳಿದ ಟೈಮ್ಗೆ ಬರ್ತಾರೆ, ಎಲ್ಲ ಥಿಂಗ್ಸ್ ಅವರೇ ತೊಗೊಬರ್ತಾರೆ. ಇವಾಗ ನಾವು ಕ್ಲೀನಿಂಗ್ ಅಂತಂದರೆ ಈ ಸ್ಪ್ರೇಸ್ ಆಗಿರ್ಬೋದು, ಸ್ಕ್ರಬ್ ಆಗಿರ್ಬೋದು, ಗ್ಲೌಸ್ ಆಗಿರ್ಬೋದು, ಎನಿಥಿಂಗ್ what ever requirement ಇರುತ್ತೆ ಫಾರ್ ಕ್ಲೀನಿಂಗ್ ಪರ್ಪೋಸ್ ಎಲ್ಲ ಅವರೇ ತೊಗೊಬರ್ತಾರೆ. ಅವ್ರ ಟೀ ಶರ್ಟ್ ಮೇಲೆ ನೀವು ನೋಡ್ತಾ ಇದ್ದೀರಾ ಅರ್ಬನ್ ಕಂಪನಿ ಅಂತ. ಸೊ ಅಲ್ಲಿಂದ ನಾವು ಕರ್ಸಿರೋದು, because ಇದನ್ನು ನಾವೇ ಕ್ಲೀನ್ ಮಾಡೋದಕ್ಕೆ ಆಗಲ್ಲ. ಅಷ್ಟು ಸ್ಟೇನ್ಸ್ ಅಂದರೆ ತುಂಬ ಅಂದರೆ ತುಂಬ ಉಳ್ಕೊಂಡಿದೆ. ಆ ಲೆವೆಲ್ಗೆ ನೋಡಿ ಎಷ್ಟು ಹಾರ್ಡ್ ಸ್ಟೇನ್ ಇದೆ ಅಂತ ನೋಡೋಕ್ಕೆ ಒಂಥರ. ನನಗೆ ಲಿಟ್ರಲಿ ಈ ಓವೆನ್ OTG ಏನಿದೆ ನನಗೆ ಬೇಡ ಮಾರಿಬಿಡೋಣ ಅಂತ ಅಂದ್ಕೊಂಡಿದ್ದು. ಬಟ್ ಇದು OTG ತುಂಬ ಬ್ರ್ಯಾಂಡ್ ವೈಸ್ ಆಗಿರಲಿ ಅಥವಾ ಇದು ಆಪ್ರೇಟ್ ಮಾಡೋ ಇದಾಗಿರಲಿ ತುಂಬ ಚೆನ್ನಾಗಿ ರಿಸಲ್ಟ್ಸ್ ಕೊಡ್ತಿತ್ತು. That is why ಅದು ತೊಗೊಂಡಿದ್ದು. ಸೊ ಇನ್ನು ಈ ಮೇಲ್ಗಡೆ ಇವು ಓಪನಿಂಗ್ಸ್ ಇರುತ್ತೆ, ಗಾಳಿ ಆಡಲಿ ಒಳಗಡೆ OTGಯಿಂದ ಏನೇ ಕುಕ್ ಆಗ್ತಿದ್ರು ಹೋಗ್ಲಿ ಅಂತ ಈ ಥರ ಕೊಟ್ಟಿರ್ತಾರೆ. ಅದರಲ್ಲೆಲ್ಲ ಅಂಟ್ಕೊಂಡ್ಬಿಟ್ಟಿರುತ್ತೆ, ಹಾವಿಯಾಗಿ ಹೋಗ್ತಿರುತ್ತಲ್ಲ, ಆಗ ಅದು ಅಂಟಿರುತ್ತೆ. ಸೊ ಅದನ್ನೆಲ್ಲ ನೋಡಿ ಯಾವ ಥರ ಕ್ಲೀನ್ ಮಾಡ್ತಾ ಇದ್ದಾರೆ. ಈ ಥರ ಒಂದು ಸ್ಕೇಲ್ ಥರ ಕಬ್ಬಿಣದ್ದು ಅಥವಾ ಸ್ಟೀಲ್ದು ಅದೇನು ಸ್ಕೇಲ್ ಇರುತ್ತೆ, ಅದ್ರಲ್ಲಿ ನೀಟಾಗಿ ಪೆನೆಟ್ರೇಟಾಗಿ ಈಸಿಯಾಗಿ ಅದನ್ನು ತಗೊಬರ್ಬೋದು. ಅಂದರೆ ಆ ಗಲೀಜೇನಿದೆ ತೆಗಿಯೋಕ್ಕೆ ಈಸಿ ಆಗುತ್ತೆ ಅಂತ ಈ ಥರ ಟೆಕ್ನಿಕ್ ಯೂಸ್ ಮಾಡ್ತಾ ಇದ್ದಾರೆ. ಸೊ ಈ ಥರ ಟೆಕ್ನಿಕ್ ಯೂಸ್ ಮಾಡಿದಾಗ ಆ ಸಣ್ಣ ಸಣ್ಣ ಸಂದಿನಲ್ಲಿ ಅಥವಾ ಇಲ್ಲೆಲ್ಲ ಅಂಟ್ಕೊಂಡಿರೋದು ಸ್ಟೇನ್ಸ್ ಎಲ್ಲ ಬರುತ್ತೆ. ಸುಮ್ಮನೆ ಒಂದೊಂದು ಸತಿ ನಾವು ಸ್ಕ್ರಬ್ಬಲ್ಲಿ ಎಷ್ಟು ಉಜ್ಜಿದ್ರು ಎಷ್ಟು ಉಜ್ಜಿದ್ರು ಅದು ಬರಲ್ಲ. ಸೊ ಈ ಥರ ಕಬ್ಬಿಣದ್ರಲ್ಲಿ ತೆಗೆದಾಗ ಹೀಗೆ ಅದರೆಲ್ಲ ಮೇಲ್ಗಡೆ ಲೇಯರು ಸ್ಕೇಲಿಂಗ್ ಫಾರ್ಮಲ್ಲಿ ಆಚೆ ಬರ್ತಾ ಹೋಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ. ಸೊ ಡಿಪೆಂಡ್ಸ್ ನಿಮಗೆ ಬುಕ್ ಮಾಡಿರೋರು ಯಾವ ಥರ ಸರ್ವಿಸ್ ಕೊಡ್ತಾರೆ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಬಟ್ ನಮಗೆ ಕರೆಸಿರೋರು ಯೂಶ್ವಲಿ OTG cleaning ಅಂದರೆ 10 ನಿಮಿಷ ಅಂತ ಹೇಳಿ ಆಗ್ಬಿಡುತ್ತೆ, 10-15 ನಿಮಿಷ. ನಮಗೆ ಒಂದು 30 ನಿಮಿಷ ತಗೊಳ್ತು ಇದು ಕ್ಲೀನ್ ಮಾಡೋಕ್ಕೆ. ಅಷ್ಟು ಗಲೀಜಿತ್ತು, ಅಷ್ಟು ಇದಿತ್ತು. ಸೊ ಅದನ್ನು ಈ ಲೆವೆಲ್ಗೆ ಅವರು ಕ್ಲೀನ್ ಮಾಡ್ತಾ ಇದ್ದಾರೆ, ಅಪ್ರಿಷಿಯೇಟ್ ಮಾಡಲೇಬೇಕು. ಸೊ ಅದು ಯಾವ ಥರ ರಿಸಲ್ಟ್ಸ್ ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ, ಎಷ್ಟು ಕ್ಲೀನ್ ಆಗಿದೆ OTG ಅಂತ. ಸೊ ಇನ್ನು ಈ ಪ್ಲೇಟ್ ವಿಷಯಕ್ಕೆ ಬಂದರೆ, ಈ ಪ್ಲೇಟ್ ಅಂತಂತಂದರು ನಮಗೆ ಅನಿಸುತ್ತೆ ಹೋಗುತ್ತಾ ಇಲ್ವಾ ಅಂತ. ಬಟ್ ಅವ್ರೂ ಪ್ರೊಮಿಸಿಂಗ್ ಎಲ್ಲ ಇಲ್ಲ, ಪ್ಲೇಟಲ್ಲಿ ಇರೋದು ಅದು ಸ್ಟೇನ್ ಅಲ್ಲ, ಅದು ಬೇರೆ ಲೆವೆಲ್ಗೆ ಇದೆ ಅಂತ ಹೇಳಿದರು. ಬಟ್ ಸ್ಟಿಲ್ ಅವರು ಟ್ರೈ ಮಾಡ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಈ ಪೌಡರ್ ಎಲ್ಲ ಹಾಕಿದ್ದಾರೆ.
ಇದು ಸೆಕೆಂಡ್ ಸ್ಟೆಪ್. ಸ್ಪ್ರೇನಲ್ಲಿ ಹೋಗಲಿಲ್ಲ ಅಂದರೆ ಈ ಥರ ಪೌಡರ್ಸ್ ಬರುತ್ತೆ. ಆ ಪೌಡರ್ಸ್ನ ಪ್ಲೇಟ್ ಮೇಲೆ ಹಾಕ್ಕೊಂಡಿದ್ದಾರೆ. ಪೌಡರ್ ಸೋಡಾ, ಅದು ಲಿಟ್ರಲಿ ಸೋಡಾ ಎಲ್ಲ ಹಾಕಿ ಲೆಮನ್ ಜೊತೆಗೆ ಮಿಕ್ಸ್ ಮಾಡ್ತಾರೆ. ಹಾಟ್ ವಾಟರ್, ಇನ್ನು ಹಾಟ್ ವಾಟರ್ ಕೇಳಿದರು, ಬಿಸಿ ನೀರು. ಆಗ ಆ ಮೂಮೆಂಟಲ್ಲಿ ಬಿಸಿನೀರು ಇರಲಿಲ್ಲ, ಹಾಗಾಗಿ ಈ ಥರ ಮಾಡ್ತಿದ್ರು. ಬಿಸಿನೀರು ಕೊಟ್ಟಿದ್ರೆ ಮೇ ಬಿ ಇನ್ನೂ ಬೇರೆ ಥರ ರಿಸಲ್ಟ್ಸ್ ಬರ್ತಿತ್ತೇನೋ. ಬಟ್ ಈ ಬೇಕಿಂಗ್ ಸೋಡಾ ಪೌಡರ್ ಏನಿದೆ ಅದನ್ನು ಹಾಕಿ ಅವರು, ಇವನ್ ಬೇಕಿಂಗ್ ಸೋಡಾನು ನಾವು ಕೊಟ್ಟಿಲ್ಲ, ಅವರೇ ಎಲ್ಲ ತಂದಿರೋದು, ಪ್ರತಿಯೊಂದೂ ಅವರೇ ತಂದಿರೋದು. ನೀವು ನೋಡ್ತಾ ಇದ್ದೀರಾ ಎಷ್ಟು ಬೇಕಿಂಗ್ ಸೋಡಾ ಹಾಕಿ ಸ್ಪ್ರೇ ಅದೇನು ಕೆಮಿಕಲ್ ಇತ್ತು ಅದ್ರ ಜೊತೆ ಮಿಕ್ಸ್ ಮಾಡಿ ಅವರು ನೀಟಾಗಿ ಇವನ್ನಾಗಿ ಮಾಡ್ತಾಯಿದ್ದಾರೆ. ಯೂಶ್ವಲಿ ಏನು ನಮ್ಮದೊಂದು ಮನೇಲೇ ಮಾಡಿಕೊಂಡ್ರೆ ನಾವು ಒಂದು ಶೀಟ್ ಹಾಕೊಳ್ತಾ ಇದ್ವಿ ಅದ್ರ ಕೆಳಗಡೆ. ಸೊ ಬೇಕಿಂಗ್ ಶೀಟ್ ಬರುತ್ತಲ್ಲವ, ಈ ಕೇಕ್ಸ್ ಎಲ್ಲ ಮಾಡುವಾಗ ಬೇಕಿಂಗ್ ಶೀಟ್ ಹಾಕಿ ಅದ್ರ ಮೇಲ್ಗಡೆ ಇಡಬೇಕಾಗುತ್ತೆ. ಸೊ ಇವ್ರೇನು ಮಾಡಿದ್ರೆ, ನಾವು ಕೊಟ್ಟಿದ್ವಲ್ವ, ಅವ್ರಿಗೆ ಗೊತ್ತಿಲ್ಲದೆ ಪಿಜ್ಜಾನೆಲ್ಲ ಸ್ಟ್ರೈಟಾಗಿ ಪ್ಲೇಟ್ ಮೇಲೆ ಹಾಕಿ ಆ ಚೀಸ್ ಮೆಲ್ಟ್ ಆದಾಗ, ನಿಮಗೆ ಗೊತ್ತು ಚೀಸ್ ಯಾವ ಲೆವೆಲ್ಗೆ ಮೆಲ್ಟ್ ಆದಾಗ ಅದು ಹೆಂಗೆ ಕರ ಇಟ್ಕೊಳ್ಳುತ್ತಂತ, ಅದರ ಸ್ಟೇನ್ಸ್ ಅದು ಅಷ್ಟೇ. ಸೊ ಇನ್ ಕೇಸ್ ಏನಾದರೂ ಈ ಪ್ಲೇಟ್ ಏನಾದರೂ ಆಗಲಿಲ್ಲ ಅಂತಂದರೆ it's simple, at least OTG clean ಆದರೆ ನಮಗೆ ಪ್ಲೇಟ್ ಸಿಕ್ಬಿಡುತ್ತೆ 300 250 ಅಷ್ಟರಲ್ಲೆಲ್ಲ. OTG ನಮಗೆ ಕಾಸ್ಟ್ ವೈಸ್ ತುಂಬ ಜಾಸ್ತಿ ಚೆನ್ನಾಗಿರೋದು ತೊಗೊಂಡಿರೋದು 8,000 9,000 ರುಪೀಸ್ ಅನಿಸುತ್ತೆ ಆಗಿನ ಕಾಲದಲ್ಲಿ, 4 ಇಯರ್ಸ್ ಬಿಫೋರಲ್ಲಿ. ಈಗ ಮೇ ಬಿ ಅದ್ರ ಪ್ರೈಸ್ ಎಷ್ಟಿದೆಯೋ ಗೊತ್ತಿಲ್ಲ. ಸೊ ಈ OTG ಅಂತೂ ಅದ್ಭುತವಾಗಿ ಚೆನ್ನಾಗಿ ಕೊಡಿಸುತ್ತೆ, ರಿಸಲ್ಟ್ ಕೊಡುತ್ತೆ. ಇದು ಪಿಜ್ಜಾ ಮನೆ ಪರ್ಪಸ್ಗಂತ ತೊಗೊಂಡಿದ್ದು, ಬಟ್ ಇದು ಅಂಗಡೀಲಿ ಇಟ್ಟಿದ್ದಾರಲ್ಲ, ಆವಾಗ ಏನಾಗಿದೆ, pizza back to back customers ಬಂದಾಗ ಕ್ವಿಕ್ ಕ್ವಿಕ್ಕಾಗಿ 8-10 ಮಿನಿಟ್ಸ್ ಒಳಗಡೆ ಎಲ್ಲ, ಅಂದರೆ ಕಂಪ್ಯಾರಿಸನ್ ಮಾಡೋಕ್ಕಾಗಲ್ಲ, ಕಮರ್ಷಿಯಲ್ ಓವೆನ್ಸ್ಗೂ ರೆಸಿಡೆನ್ಷಿಯಲ್ ಓವೆನ್ಸ್ಗೂ ಕಂಪೇರ್ ಮಾಡೋಕ್ಕಾಗಲ್ಲ. ಅದು ನಿಮಗೆ 4-5 ಮಿನಿಟ್ಸಲ್ಲೆಲ್ಲ ಬೇಕಾಗುತ್ತೆ, because ಅದ್ರ ಟೆಂಪರೇಚರ್ ಆಪ್ರೇಟ್ ಆಗೋದೇ ಬೇರೆ ಥರ. ಅದು ನಿಮಗೆ 300 250 ಹಂಗಿರುತ್ತೆ. ಬಟ್ ಇದು ಟೆಂಪರೇಚರ್ ಬಂದ್ಬಿಟ್ಟು ರೆಸಿಡೆನ್ಷಿಯಲ್ ಪರ್ಪಸ್ಗೆ ಎಷ್ಟು ನಿಧಾನಕ್ಕಾಗಬೇಕು ಅಷ್ಟು. ಬಟ್ ಇದು 8-10 ಮಿನಿಟ್ಸಲ್ಲಿ ಸೂಪರ್ ಆಗಿರೋ ಪಿಜ್ಜಾ ನಾವು ಮಾಡ್ತಾಯಿದ್ವಿ. ಸೇಮ್ ಲೈಕ್ ನಿಮಗೆ ಡಾಮಿನೇಟ್ಸಲ್ಲಿ ಪಿಜ್ಜಾ ಹಟಲ್ಲಿ ಯಾವ ಥರ ಟೇಸ್ಟ್ ಬರುತ್ತೆ ಅದೇ ಥರ ಬೇಕಿಂಗ್ ಆಗ್ತಿತ್ತು. ರೆಡಿಮೇಡ್ ಬೇಸ್ ಅಲ್ಲ, ನಾವೇ ಬೇಸ್ ಪ್ರಿಪೇರ್ ಅಂದರೆ ಅವರೇ ಮಾಡ್ತಾಯಿದ್ದಿದ್ದು. ಆ ಥರ ಲೆವೆಲ್ಗೆ ರಿಸಲ್ಟ್ಸ್ ಕೊಡ್ತಿತ್ತು. We are happy with this OTG results wise ಆಗಿರ್ಬೋದು. ಸ್ಯಾಂಡ್ವಿಚ್ ಅಥವಾ ಕೇಕ್ಸು ಅಷ್ಟೇ ಟ್ರೈ ಮಾಡಿದ್ವಿ ನಾವು ಒಂದ್ಸತಿ, ತುಂಬ ಚೆನ್ನಾಗಿತ್ತು. ಬಟ್ ನನಗೆ ಇಷ್ಟು ಸ್ಟೈನ್ಸ್ ಆಗಿ ಇಷ್ಟೆಲ್ಲ ಹಾಳಾಗಿತ್ತು ಇಟ್ಕೊಂಡು, ಇಷ್ಟೊಂದೆಲ್ಲ ಬಂದು ನನಗೆ ಯೂಸ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಅದಕ್ಕೆ ನಾನು ಕೊಟ್ಬಿಡೋಣ ಯಾರಿಗಾದ್ರೂ, ಮಾರ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಇನ್ನು ಫ್ರೀಯಾಗೇ ಕೊಟ್ಬಿಡೋಣ, ಬಿಸಾಕ್ಬಿಡೋಣ ಅನ್ನೋದು ಲೆವೆಲ್ಗೆ ನನಗೆ ಇಷ್ಟ ಆಗಿರಲಿಲ್ಲ, ಅಷ್ಟು ಗಲೀಜಿತ್ತು. ಸೊ ಅಂಥ ಒಂದು ಓವನ ನನಗೆ ಬಿಸಾಕಬೇಕು ಅಂದಾಗ ನಮ್ಮ ಮನೇಲಿ ಕ್ಲೀನಿಂಗ್ ಮಾಡ್ಸೋಣ ಅರ್ಬನ್ ಕಂಪನೀಲಿ ಅಂತ ಒಂದು ಆಪ್ಷನ್, ನಾವೇನೋ ಬೇರೆ ಸರ್ವಿಸ್ ನೋಡ್ತಾ ಇದ್ವಿ ಮನೆಗೆ. ಆ ಒಂದು ಟೈಮಲ್ಲಿ OTG cleaning ಅಂತ ಒಂದು ಆಪ್ಷನ್ ಇತ್ತು. ಸೊ ಅದಕ್ಕೋಸ್ಕರ ಯಾಕೆ ನಾವು ಟ್ರೈ ಮಾಡಬಾರ್ದು ಅಂತಂದ್ಬಿಟ್ಟು ಲಿಟ್ರಲಿ ಓಕೆ ಇದೊಂದು ಟ್ರೈ ಮಾಡೋಣ, ಇನ್ ಕೇಸ್ ಕ್ಲೀನ್ ಆದರೆ ಆಮೇಲೆ ಇಟ್ಕೊಳ್ಳೋಣ, ಆಮೇಲೆ ಡಿಸೈಡ್ ಮಾಡಿಟ ಅಂತಂದ್ಬಿಟ್ಟು OTG ಕ್ಲೀನಿಂಗಿಗೆ ಕರೆಸಿದ್ದು. ಸೊ ಈಗ ಅವರು ಆ ಸ್ಟೈನ್ಸ್ ಎಲ್ಲ ಸ್ಕೇಲಿಂಗ್ ಎಲ್ಲ ಅದರಲ್ಲೆಲ್ಲ ತೆಗೆದ್ರು, ಸ್ಪ್ರೇಸ್ ಹಾಕಿದ್ರು, ಪೌಡರ್ಸ್ ಹಾಕಿದ್ರು, ಲಿಟ್ರಲಿ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ. So that is why we have to see ಹೇಗೆ ಬರುತ್ತೆ ರಿಸಲ್ಟ್ಸು. ಕ್ಲೀನಿಗೆ ಚೆನ್ನಾಗಾಗಿದ್ರೆ then we will decide to keep or ಕೊಡಬೇಕಾ ಮಾರಬೇಕಾ ಅಂತ. ಸೊ ನೀಟಾಗಿ ಎಲ್ಲ ಕ್ಲೀನಿಂಗ್ ಎಲ್ಲ ಆಗಿದೆ. ಈಗ ನೀಟಾಗಿ ವೈಪ್ ಮಾಡ್ತಿದ್ದಾರೆ. This is last. ಎಲ್ಲ ಅಂದರೆ ಸೋಪೆಲ್ಲ ಉಳ್ಕೊಂಡಿರುತ್ತಲ್ಲ, ಅದನ್ನು ನೀಟಾಗಿ ತೆಗಿತಾ ಇದ್ದಾರೆ. ನೀರಿನ ಅಂಶ ಅಥವಾ ಸ್ಪ್ರೇಸು ಲಿಕ್ವಿಡ್ ಫಾರ್ಮಲ್ಲಿ ಏನಿರುತ್ತೆ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಈ ಒಂದು OTGಲಿ ನೀವು ಎಲ್ಲ ಮಾಡ್ಬೋದು, ಕೇಕ್ಸ್, ಪಿಜ್ಜಾಸು ಎಲ್ಲನೂ ಮಾಡ್ಕೋಬೋದು. ಮಲ್ಟಿಪರ್ಪಸ್ OTG ಆಗಿರೋದ್ರಿಂದ. ಸೊ ನೀಟಾಗಿ ಕ್ಲೀನ್ ಆಗಿದೆ. ಸೊ ನೋಡ್ತಾ ಇದ್ದೀರಾ, ಒಳಗಡೆನೂ ಚುಕ್ಕಿ ಚುಕ್ಕಿ ಅದು ಬರ್ಂಟ್ ಆಗಿರೋದು ಕೆಳಗಡೆಗೆ. ಸೊ ಅದು ಏನು ಮಾಡೋಕ್ಕಾಗಲ್ಲ, because ಅದು ಪಾಲಿಷ್ನ ತೆಗೆದಿರುತ್ತೆ. ಸೊ ಅದು ಚುಕ್ಕಿ ಚುಕ್ಕಿ ಬ್ಲ್ಯಾಕ್ ಮಾರ್ಕ್ಸ್ ಅದು ಏನು ಕರೆ ಅಲ್ಲ, ಜಸ್ಟ್ that polish ಎದ್ದಿರೋದು. ಸೊ ಬ್ಯೂಟಿಫುಲ್ಲಾಗಿ ನೋಡಿ, ಟಾಪಲ್ಲಿ ತೋರಿಸ್ತಾ ಇದ್ದೀವಿ. ಇದು ಇಷ್ಟು ಕ್ಲೀನ್ ಆಗಿದೆ, ಹೆಂಗಿದ್ದಿದ್ದು ನೋಡಿ ಹೆಂಗಾಗಿದೆ. ಸೊ ನೋಡಿ, ಆ ಸಂದಿಲೆಲ್ಲ ಚಿಕ್ಕ ಚಿಕ್ಕ ಸಂದಿಲೆಲ್ಲ ಕರೆಗಳೆಲ್ಲ ಇತ್ತು, ಡಸ್ಟ್ ಎಲ್ಲ ಹೋಗಿ ಅಕ್ಯುಮುಲೇಟ್ ಆಗಿತ್ತು. ಹಿಂದೆಗಡೆ ಎಲ್ಲ ಯಾವ ಲೆವೆಲ್ಗೆ ರಸ್ಟ್ ಥರ ಅಂದರೆ ಇದಾಗಿತ್ತು, ಸ್ಟೇನ್ಸ್ ಆಗಿತ್ತು. ಸೈಡ್ಸಲ್ಲೂ ಅಷ್ಟೇ. ಆಮೇಲೆ ಈ ಹ್ಯಾಂಡ್ ಹಿಡ್ಕೋತೀವಲ್ಲ ಇದನ್ನು ಅಷ್ಟೇ, ಎಷ್ಟೆಲ್ಲ ಕರೆ ಹಿಡ್ಕೊಬಿಟ್ಟಿತ್ತು. ಆಮೇಲೆ ಒಳಗಡೆಗೂ ಅಷ್ಟೇ ಫುಲ್ಲು ಒಂಥರ ಆಗಿತ್ತು, ಅದೆಲ್ಲನೂ ನೀಟಾಗಿದೆ. ಆ್ಯಂಡ್ ನಾಬ್ಸ್ ಹತ್ರನೂ ಅಷ್ಟೇ ಫುಲ್ ಗಲೀಜಾಗಿತ್ತು. ಆ್ಯಂಡ್ ಪ್ಲೇಟ್ ಅವ್ರು ಹೇಳ್ದಂಗೆ ತುಂಬ ಅದಿದಾಗಿತ್ತು, ಪ್ಲೇಟ್ನ ಅವರು ರಿಕವರ್ ಮಾಡೋಕ್ಕಾಗಲಿಲ್ಲ. But fine, plate 200 rupees 300 ರುಪೀಸಲ್ಲೆಲ್ಲ ಬರುತ್ತೆ. But OTG again 7,000 8,000 rupees worth ಇದು. ಸೊ ತುಂಬ ತುಂಬ ಬ್ಯೂಟಿಫುಲ್ಲಾಗಿ ಕ್ಲೀನಾಗಿದೆ. ಅಷ್ಟೊಂದು ಎಷ್ಟು ಕೆಟ್ಟ ಕಾಣಿಸ್ತಿತ್ತು ಅಷ್ಟು ಇಲ್ಲ ಈಗ. 90% ಎಲ್ಲ ತೆಗ್ದಿದ್ದಾರೆ ಅವರು, ಏನೇನು ಮಾಡಬೇಕಾಗಿತ್ತು 90% ರಿಕವರ್ ಮಾಡಿದ್ದಾರೆ. ಸೊ ನಾಬ್ಸ್ ಹತ್ರ ಎಲ್ಲ ಸಂದಿಲೆಲ್ಲ ಏನೇನಿತ್ತು ತುಂಬ ಡೀಟೇಲಿಂಗಾಗಿ ಕ್ಲೀನ್ ಮಾಡಿಕೊಟ್ಟಿದ್ದಾರೆ. ಸೊ ನಿಮಗೂ ಹೋಪ್ ನೋಡಿ, ನಿಮಗೆ ಕ್ಲಿಯರಾಗಿ ಕಾಣಿಸ್ತಿದೆ ಅದು ಯಾವ ಥರ ಕ್ಲೀನ್ ಆಗಿದೆ ಅಂತ. ಅದು ಜಿಡ್ಡು ಜಿಡ್ಡು ಎಲ್ಲ ಅಂಟಿಸಿತ್ತಲ್ಲ ಮೇಲ್ಗಡೆ, ಅದೆಲ್ಲನೂ ಹೋಗಿದೆ. ಸೊ ಇನ್ನು ಕೆಳಗಡೆ ಕವರ್ ಮತ್ತು ಪೇಪರ್ ಏನು ಹಾಕಿದ್ವಿ ಅದು ನೀರೆಲ್ಲ ಚೆಲ್ಲುತ್ತೆ ಅಂತ. ಆ ಟೇಬಲ್ನೂ ಅಷ್ಟೇ ಅವರೇ ಕ್ಲೀನ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ because ಒಂದು ಇದನ್ನು ಕ್ಲೀನ್ ಮಾಡಿದಾಗ ತಲಾ ಬೇರೆದು ಇಟ್ಟಾಗ ಅದು ಆಬ್ವಿಯಸ್ಲಿ ಗಲೀಜಾಗುತ್ತೆ. ಬೇರೆಯವರು ನೀವೇ ಮಾಡ್ಕೊಳ್ಳಿ ಓವನ್ ಕ್ಲೀನ್ ಆಯಿತು ಅಂತ ಬಿಟ್ಟೋಗ್ತಾರೆ. ಇವರು ಅದನ್ನು ಅಷ್ಟೇ ಕ್ಲೀನ್ ಮಾಡಿಕೊಟ್ಟಿದ್ದಾರೆ. ಸೊ ಇನ್ನೊಂದು ಸತಿ ನೀಟಾಗಿ ವೈಪ್ ಮಾಡ್ಕೊಳ್ತಿದ್ದಾರೆ, because sprays chemicals ಇರುತ್ತೆ, ಅದೆಲ್ಲ ಸೋಪೆಲ್ಲ ಹಂಗಂಗೆ ಇರುತ್ತೆ. ಅದನ್ನೆಲ್ಲ ನೀಟಾಗಿ ವೈಪ್ ಮಾಡಿಕೊಟ್ಟು ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ. ಬೇಸಿಕಲಿ ಈ OTG ಹೇಗಿದ್ದಿದ್ದು ಹೇಗಾಯಿತು, ಜಸ್ಟ್ that ನಿಮಗೆ ಗೊತ್ತಾಗಬೇಕಲ್ವ OTG cleaning ಯಾವ ಥರ ಮಾಡಿಸ್ಬೋದು ಅಥವಾ ನೀವೇ ಯಾವ ಥರ ಮಾಡ್ಬೋದು. ನಿಮ್ಮ ಕೈಲಿ ಮಾಡೋಕ್ಕಾಗಿಲ್ಲ ಅಂದರೆ ಯಾರನ್ನ ಕರೆಸಿದ್ರೆ ಮಾಡಿಕೊಡ್ತಾರೆ. ಆ್ಯಂಡ್ ಅವ್ರು ಮಾಡಿಕೊಟ್ಟಾಗ ಅಟ್ಲೀಸ್ಟ್ ನಿಜವಾಗ್ಲೂ ನೀಟ್ ಮಾಡಿದಾರ, ಯಾವ ಥರ ರಿಸಲ್ಟ್ಸ್ ಬರುತ್ತೆ, ಕರ್ಸಿದ್ರೆ ಹೆಂಗಾಗ್ಬಿಡುತ್ತೋ ಅಂತ ಒಂದು ಕನ್ಫ್ಯೂಷನ್ ಇರುತ್ತಲ್ಲ. ಸೊ ಆರಾಮ್ಸೆ ಕರೆಸ್ಬೋದು. ಆ್ಯಂಡ್ ಇದ್ರ ಚಾರ್ಜಸ್ಸು ನಮಗೆ ಲೆಸ್ ದೆನ್ 500 ರುಪೀಸ್ ಕ್ಲೀನಿಂಗ್ ಮಾಡ್ಕೊಳ್ಳೋಕ್ಕೆ, 350 ಸಮಥಿಂಗ್, 300 ರುಪೀಸ್ ಅಷ್ಟೇ. ಸೊ 300 ರೂಪಾಯಿ ಒಳಗಡೆ ನೋಡಿ ಯಾವ ಥರ ಪಳಪಳ OTG clean ಆಗೋಗಿದೆ, ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿದೆ. ಸೊ ನಾವೇ ಮಾಡ್ತೀವಿ ಅಂದ್ರೂ ಆ ಸ್ಪ್ರೇಸ್ ತರೋಕ್ಕೆ, ಅದೆಲ್ಲ ಸ್ಕ್ರಬ್ಸು, ಸೋಡಾ ಎಲ್ಲ ಮಾಡಿದ್ರು 100 ರೂಪಾಯಿ, 150 ರೂಪಾಯಿ ಖರ್ಚು ಆಗೇ ಆಗುತ್ತೆ. ಇನ್ನು 150 ರೂಪಾಯಿ ಅವ್ರ ಕ್ಲೀನಿಂಗ್ದು, ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಸರ್ವಿಸ್ ಚಾರ್ಜಸ್ಸು. ಸೊ ಈಗ ಸರ್ಫೇಸೂ ಅಷ್ಟೇ, ಎಲ್ಲ ಕ್ಲೀನ್ ಮಾಡಿಕೊಟ್ಬಿಟ್ಟಿದ್ದಾರೆ. ಫುಲ್ ಕ್ಲಿಯರ್ ಸೂಪರಾಗಿದೆ. ನೋಡ್ತಾ ಇದ್ದೀರಾ, OTG ಹೊಸ ಹೊಸ OTG ಥರ ಆಗೋಗಿದೆ. ಸೊ ನೋಡಿದ್ರಲ್ಲ, ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆದರೆ ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಜಸ್ಟ್ 200 ರೂಪಾಯಿ ಒಳಗಡೆ ಫುಲ್ ಕೆಲಸ ರೆಡಿ ಆಗೋಗಿದೆ. OTG ಹೊಸ ಹೊಸ ಥರ ಆಗೋಗಿದೆ. So it's not only amount 200, 300 ಅಂತ, ಕೊಟ್ಟಿದ್ದ ಕಾಸಿಗೆ ನೀಟಾಗಿ ಅವರು ಕ್ಲೀನ್ ಮಾಡಿಕೊಟ್ಟಿದ್ದಾರೆ, ಹೊಸ ಥರ ಆಗಿದೆ. So thank you for watching this video. Please do subscribe to our channel. Thank you so much.